Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಅದನ್ನೇ ಬಯಸ್ತೀನಿ, ನೀವು ಕೂಡ ಚೆನ್ನಾಗಿರಲಿ ಅಂತ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಶನಿವಾರದ್ದು ಬ್ಲಾಗು. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ನೆಟ್ವರ್ಕು ಪ್ರಾಬ್ಲಮ್ ಇದೆ, ಇಲ್ಲೆಲ್ಲೂ ವೈಫೈ ಕನೆಕ್ಟ್ ಇಲ್ಲ, ಹಾಗಾಗಿ ಬೇಗ ಅಪ್ಲೋಡ್ ಆಗಲ್ಲ. ಸೊ ಇವತ್ತು ರಾಗಿ ಇಡ್ಲಿ ಮಾಡಿದ್ದು ಟಿಫನ್ಗೆ. ಸೊ ಅದನ್ನೆಲ್ಲ ತಿಂದು ಎಲ್ಲರೂ ತಿಂದಾಯಿತು. ಟಿಫನ್ ಎಲ್ಲ ಮಾಡಿಕೊಂಡು ಈಗ RMCಗೆ ಹೋಗಿದ್ರು ನನ್ನ ಹಸ್ಬೆಂಡ್. ಇಷ್ಟೊಂದು ಸೊಪ್ಪೆಲ್ಲ ತಂದಿದ್ದಾರೆ, ಸೊಪ್ಪು ಮತ್ತು ತರಕಾರಿ ಎಲ್ಲ ತಂದಿದ್ದರು. ಹಾಗಾಗಿ ಇವತ್ತು ಇದು ಸ್ವಲ್ಪ ಮಾಡಬೇಕು, ಕ್ಲೀನೆಲ್ಲ ಮಾಡಬೇಕು, ಇದನ್ನೆಲ್ಲ ಸೋಸಿ ಎತ್ತಿಟ್ಕೊಬೇಕು. ಸೊ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಪಾಲಕ್ಕು, ಸಬ್ಸಿಗೆ ಸೊಪ್ಪು, ಪುದೀನ ಮತ್ತು ಮೆಂತ್ಯ ಸೊಪ್ಪು ತಂದಿದ್ದಾರೆ, ಕೊತ್ತಂಬರಿ ಸೊಪ್ಪು ಎಲ್ಲ ತಂದಿದ್ದಾರೆ. ಸೊ ಎಲ್ಲ ಎರಡೆರಡು ಕಂತೆ ತಂದಿದ್ದಾರೆ. ಸಬ್ಸಿಗೆ ಸೊಪ್ಪು ಮಾತ್ರ 3 ಕಟ್ಟು ತಂದಿದ್ದಾರೆ. ನಾನೇ ಜಾಸ್ತಿ ತಗೊಂಬ ಅಂತ ಹೇಳಿದ್ದೆ, ಹಾಗಾಗಿ 3 ಕಟ್ಟು ತಗೊಂಬಂದಿದ್ದಾರೆ. ಸೊ ದಂಟಿನ ಸೊಪ್ಪು 2, ಪಾಲಕ್ ಸೊಪ್ಪು 2, ಪುದೀನ ಎರಡು ತಂದಿದ್ದಾರೆ. ಸೊ ಹೋಟ್ಲಿಗೆ ಬೇಕಲ್ಲ, ಹಂಗಾಗಿ. ಇಲ್ಲಿ ಮೆಂತ್ಯ ಸೊಪ್ಪು ಕೂಡ ತಂದಿದ್ದಾರೆ, ಮೆಂತ್ಯ ಭಾತ್ ಮಾಡಲಿ ಅಂತ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಮತ್ತೆ ಸೋಸ್ತಾ ಇದ್ದಾರೆ. ಸೊ ಗ್ರೀನ್ ಕ್ಯಾಬೇಜ್ ಅಂತ ಹೇಳ್ತಾರೆ ಇದು, ಹೂಕೋಸು ತಂದಿದ್ದಾರೆ. ಸೊ ಎಲೆಕೋಸು, ಹೂಕೋಸಲ್ಲ, ಎಲೆಕೋಸು ತಂದಿದ್ದಾರೆ. ಇನ್ನು ಸ್ವಲ್ಪ ತರಕಾರಿ ತಂದಿದ್ದಾರೆ. ಈಗಂತೂ ದುಬಾರಿ ರೇಟ್ ಆಗಿಬಿಟ್ಟಿದೆ ತರಕಾರಿ, ಸೊಪ್ಪೇ ಆಗಲಿ ಎಲ್ಲನೂ. ಸೊ ಇಲ್ಲಿ ಇಷ್ಟೊಂದು ತರಕಾರಿ ತಂದಿದ್ದಾರೆ. ಸೊ ಹೀರೆಕಾಯಿ, ಮೂಲಂಗಿ, ಬೀಟ್ರೋಟು ಇದೆಲ್ಲ ತರಕಾರಿ ತಂದಿದ್ದಾರೆ. ಸೊ ಅದಾದ ನಂತರ ಇಲ್ಲಿ ಬಂದರೆ ಸೌತೆಕಾಯಿ ಮತ್ತು ನಿಂಬೆಹಣ್ಣು ತಗೊಂಬಂದಿದ್ದಾರೆ. ಇದು ಕೂಡ ಹೋಟ್ಲಿಗೇ, ಮನೆಗೆಲ್ಲ. ನೋಡಿ, ಇಷ್ಟು ತಗೊಂಬಂದಿದ್ದಾರೆ. ಇದು ಒಂದು ವಾರ ಬರುತ್ತೆ ಅಷ್ಟೇ, ಜಾಸ್ತಿ ದಿನ ಎಲ್ಲ ಬಳಕೆ ಬರೋಲ್ಲ. ಸೊ ಈಗ ನಾನು ನಮ್ಮ ಅತ್ತೆ ಎಲ್ಲ ಸೊಪ್ಪನ್ನೆಲ್ಲ ಸೋಸಿ ಎತ್ತಿಟ್ಕೊಳ್ಳೋಣ ಅಂತ ಸೊಪ್ಪು ಸೋಸ್ತಾ ಇದ್ದೀವಿ. ಸೊಪ್ಪು ಸೋಸಿದ ನಂತರ ಇವತ್ತು ಪೂಜೆ ಇರೋದ್ರಿಂದ ನೆಲ ಎಲ್ಲ ತೊಳಿಬೇಕಾಗುತ್ತೆ. ಹಾಗಾಗಿ ಫಸ್ಟು ಇದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅದೆಲ್ಲ ಕ್ಲೀನ್ ಆಯಿತು, ನೆಲ ಕೂಡ ಒರೆಸಿದ್ದಾಯಿತು. ನಾನು ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಟೆ, ನಮ್ಮ ಅತ್ತೆಯವರು ರೂಮು ಮತ್ತು ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡ್ರು ಅವರೇನೆ. ಅದಾದ ನಂತರ ನಾನು ಇಲ್ಲಿ ಸಾಯಂಕಾಲ ಆಗಿತ್ತು, ಒಂದು 4 ಗಂಟೆ 5 ಗಂಟೆ ಆಗಿತ್ತು. ನಾನಿಲ್ಲಿ ತುಂಬ ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಚಿ.
ಹಾಗಾಗಿ ಎಣ್ಣೆ ಹಚ್ಚೋಣ ಅಂತ ಬಂದೆ. ಸೊ ಇದು ಕೊಬ್ಬರಿ ಎಣ್ಣೆ ಹಚ್ಚುತ್ತಾ ಇರೋದು ನಾನು. ನೆತ್ತಿಗೆ ಮಾತ್ರ ಎಳ್ಳೆಣ್ಣೆ ಹಾಕ್ತೀನಿ, ಕೂದಲಿಗೆಲ್ಲ ಕೊಬ್ಬರಿ ಎಣ್ಣೆನೇ ಹಾಕ್ತೀನಿ ನಾನು. ಸೊ ತುಂಬಾ ಕೂದಲು ಉದುರುತ್ತೆ ನಂದಂತೂ. ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಕೂದಲು ಉದುರಿದೆ ಅಂತ. ಒಂದು ಸೈಡಿಂದ ಒಂದಷ್ಟು ಕೂದಲು ಉದುರುತ್ತೆ, ಇನ್ನು ಎರಡು ಸೈಡ್ದಂತೂ ತುಂಬ ಕೂದಲು ಉದುರುತ್ತೆ ನನಗೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ನನ್ನ ವೀಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಕಮೆಂಟು, ಲೈಕು, ಶೇರ್ ಮಾಡೋದಂತ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋಸ್ನ, ಅವ್ರು ಕೂಡ ನೋಡಲಿ. ಸೊ ನಾನಿಲ್ಲಿ ತಲೆ ಬಾಚ್ತಾ ಇದ್ದೀನಿ. ಅಂದರೆ ಮುಂಚೆ ನನಗೆ ಸಿಕ್ಕಾಗ್ತಾ ಇರಲಿಲ್ಲ, ಇತ್ತೀಚೆಗಂತೂ ತುಂಬ ಸಿಕ್ಕಾಗುತ್ತೆ, ಹಾಗಾಗಿ ಜಾಸ್ತಿ ಕೂದಲು ಉದುರುತ್ತೆ. ಇವತ್ತು ನನ್ನ ಹಸ್ಬೆಂಡ್ಗೆ ಕೆಲಸ ಇಲ್ಲ, ಹೋಟ್ಲು ರಜೆ ಇದೆ ಇವತ್ತು. ಶನಿವಾರ ಆದ್ದರಿಂದ ಹೋಟ್ಲು ರಜೆ ಮಾಡಿದ್ದೀವಿ. ಸೊ ಅವ್ರು ಕೂಡ ಇವತ್ತು ಮನೆ ಹತ್ರ ಇದ್ದರು. ಮನೆ ಹತ್ರ ಅಂದರೆ ಅಲ್ಲಿ ಇಲ್ಲಿ ಕೆಲಸ ಇತ್ತು ಅವ್ರಿಗೂ, ಅದು ಇದು ಮಾಡಿಕೊಂಡು ಈಗ ಸಂಜೆ ಆಗಿರೋದ್ರಿಂದ ಮನೆ ಹತ್ರನೇ ಇದ್ದಾರೆ. ಸೊ ಆರಾಮಾಗಿ ಕೂತಿದ್ದಾರೆ, ನಾನು ಅವರು ಮಾತಾಡ್ಕೊಂಡು ಕೂತಿದ್ದು. ಸೊ ಈಗ ಮತ್ತೆ ಕೆಲಸ ಬಂತು ನಮ್ಮ ಮನೆಯವ್ರಿಗೆ, ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಸೊ ಇಲ್ಲಿ ಒಬ್ಬರು ಗಾಡಿನಲ್ಲಿ ಬರ್ತಾಯಿದ್ದಾರೆ ನೋಡಿ, ಅವರು ಹರೀಶಣ್ಣ ಅಂತ, ಹರೀಶ್ ಅಂತ. ಅವರು ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಕರ್ಕೊಂಡು ಹೋಗ್ತಿದ್ದಾರೆ, ಇಬ್ಬರು ಜೊತೇಲಿ ಹೋಗ್ತಾರೆ. ಇಲ್ಲೇ ಮದ್ರೆ ಅಂತ ಐತೆ ನಮ್ಮ ಊರ ಪಕ್ಕ, ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ಶನಿಮಾತ್ಮನ ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾರೆ. ಇಲ್ಲಿ ವಿಡಿಯೋ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದ ಅಣ್ಣ.
ತಲೆ ಬಾಚ್ಕೊಂಡು ಒಂದು ವಾರ ಆಗಿತ್ತು ಅಂತ. ಏಕೆ ಸ್ವೆಟ್ರ್ ಇಕ್ಕೊಂಡು ಹೋಗ್ತಿದ್ದೀರಾ?
ಹ್ಞೂ.
ಎಲ್ಲಿವರೆಗಳು?
ಮದುರೆ ಹೋಗಿ, ಮದುರೆಯಿಂದ ಬೆಳಂಗ ಹೋಗಿ ಬರೋದು.
ಏಕೆ?
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಬೆಳಂಗ್ಲಕ್ಕೆ ಹೋಗ್ತಾರಂತೆ.
ಸುಮ್ಮನೆ ಬಾ, ಕೆಲಸ ಅದು.
ಸೊ ಅದನ್ನೇ ಮಾತಾಡ್ತಿದ್ದಾರೆ.
ಮತ್ತೆ ವಾರ ಮಾಡ್ಬೇಕಾಯ್ತು ನಾನು.
ಹಂಗೆ ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ದೇವಸ್ಥಾನಕ್ಕೆ
ಬಂದ್ಬಿಡೋಣ ಅಷ್ಟೇ.
ಎಷ್ಟೊತ್ತಾಗುತ್ತೆ ಬರೋದು ಹಂಗಾರೆ?
ಹೋಗಿ ಬೆಳಂಗ್ಲಾಗ ಹೋಗ್ಬಿಟ್ಟು ಬರೋಣ ಅಂತ.
ನೀನೇ ಹಚ್ಚಿಗೆ.
ನಾನು ಹಚ್ಚಂಗಿಲ್ಲ.
6:30 ಅಷ್ಟೇ. ಹ್ಞೂ, 6:30, 7:30 ಅಷ್ಟೊತ್ತಿಗೆ ಬರ್ಬೋದು.
ಈಗ ಟೈಮು ಬಂದು
6:15.
ಹೂವು ಕೊಡುವ, ಹೂವು ಕಟ್ ಮಾಡಿ ಕೊಳಿಸ್ತಾಳೆ.
ಇನ್ನೂ ಬೆಳಗಿಲ್ಲ ಅವು, ಬೆಳಗಿಲ್ಲ ಅವು, ಬೆಳಗಿಲ್ಲ.
ಅಲ್ಲ, ಹೂವು ಇಕ್ತೀನಿ ನಾನು.
ಬೆಳಗ್ಬೇಕಲ್ಲ ಲೈ.
ಅಲ್ಲ ರೀ, ದೇವ್ರ ಫೋಟೋಗೆ ಹೂವು ಇಕ್ಬಿಟ್ರೆ ಯಾರಿಗಾದ್ರು.
ನಾನು ತಲೆ ಸ್ನಾನ ಮಾಡಲ್ಲ ಇವತ್ತು. ಹ್ಞೂನೇ.
ಬಾ, ಬಂದ್ಬಿಡ, ನಿಂಗೆ ಹೋಗಿ ನಿಂಗೆ ಬರೋದಷ್ಟೇ.
ಹಾಂ, ಅಷ್ಟೊತ್ತಿಗೆ ಬರೋ ಹೋಗ್ರಿ.
ಅಲ್ಲ, ಈಗ ಹೋಗಿ ಹಿಂಗೆ ಬರೋಣ, ಲೇಟ್ ಆಗ್ತದಲ್ಲ ಅಂತ.
ಹ್ಞೂ, ಈಗ ಕೊಟ್ರೆ ಅವರೇ ಪೂಜೆ ಮಾಡ್ತಾರೆ ಅಂತೀನ.
ಅವಳು ಮಾಡಿಸ್ತಾ ಹಚ್ತಾಳೆ.
ನಾನು ತಲೆ ಸ್ನಾನ ಮಾಡಲ್ಲ ಇವತ್ತು.
ಮತ್ತೆ ಈಗ ಕೊಡು.
ಮಾಡಿಸ್ತಾಳೆ.
ಮೈಗೆ ಮಾಡ್ಕೊಂಡು ಹಚ್ಚೋ.
ಮನ್ಸಿಗಿಂತ ಮನಸ್ಸು ಮನಸ್ಸು ದೇವರು.
ಮನ್ಸು, ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಸಾಕು, ಅಷ್ಟೇ.
ತಲೆಗಿಲೆ ಯಾಕೆ? ಒಬ್ಬನೇ ಫೋನ್ ಮಾಡಿದ್ದೆ ತಿರ್ಗಾ.
ಇನ್ನ ಮಾಡಿಲ್ಲ.
ತಪ್ಪು ತಗೊಳ್ಳಿ, ತಿಂಗಳು ಕಟ್ಬಾರ್ದಾಯ್ತು.
ಯಾಕೆ?
ಅವನ್ನೇ ಕಡ್ಕ ಅಂತ ಬಿಡ್ಬೇಕಿತ್ತು.
ನಮಗೆ ಒಂಥರ ಪ್ಲಸ್ ಪಾಯಿಂಟ್ ಇತ್ತು.
ನಿಮ್ದು
ನಾವು ಕಟ್ಟಿಲ್ಲ ಅಂದ್ರೆ ಅವನೇ ಕಟ್ಕೊಂಡವನು ಹುರ್ಕೊಂಡು ಇವಾಗ ಚೀಟಿ.
ಕಳ್ರಿ ಕಳ್ರಿ.
ವಿಡಿಯೋ ಮಾಡ್ತಾ ಇದ್ದೀ.
ಅಲ್ಲಿ ನೋಡಿ ನಿಂತಿರೋ ಫೋಸ್ ನಿಂದು ಬರ್ತದೆ.
ನೀ ಏನಕ್ಕೆ ಮಾಡ್ಕೊಂಡಿರೋದು ನೀನು? ಅದು ಸರಿ.
ಸುಮ್ಮನೆ.
ಸೊ ಈಗ ಆಲ್ಮೋಸ್ಟ್ ತಲೆ ಎಲ್ಲ ಬಾಚಿದ್ದಾಯಿತು. ಈಗ ಎಣ್ಕೊತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ ನನಗೊಂದು ಎಷ್ಟೊಂದು ಕೂದಲು ಉದುರುತ್ತೆ ಅಂತ. ಸೊ ನಿಮಗೂ ಯಾರಿಗಾದ್ರೂ ಇದೇ ರೀತಿ ಕೂದಲು ಉದುರುತ್ತಿದ್ರೆ ಕಮೆಂಟ್ ಮಾಡಿ. ಬಾಣಂತನದಲ್ಲಿ ಇದು ಡೆಲಿವರಿ ಆದ ನಂತರ ಎಲ್ರಿಗೂ ಹೀಗೆ ಅಂತ ಅನಿಸುತ್ತೆ. ಕೆಲವ್ರಿಗೆ ಮಾತ್ರ ಕೂದಲು ಬೆಳೆಯುತ್ತೆ, ಇನ್ನು ಕೆಲವ್ರಿಗೆ ಕೂದಲು ಉದುರುತ್ತೆ. ಸೊ ನನಗೂ ಕೂಡ ತುಂಬ ಕೂದಲು ಉದುರುತ್ತೆ ನಂದು. ಸೊ ಮಕ್ಕಳು ನಗೋಕೆ ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಆಗ ತಾಯಂದಿರ ಕೂದಲು ಉದುರುತ್ತೆ ಅಂತ ಹಿಂದಿನ ಕಾಲದವರೆಲ್ಲ ಹೇಳ್ತಾರೆ. ಸೊ ಇದು ನೋಡಿ, ನಂದು ಎಷ್ಟೊಂದು ಕೂದಲು ಉದುರಿದೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಫುಲ್ಲು ಬೋರ್ಡ್ ಆಗುತ್ತೆ ಅಂತ ಅನಿಸುತ್ತೆ ನನಗೇನೋ. ಮುಂಚೆ ತುಂಬ ದಪ್ಪ ಇತ್ತು ನನ್ನ ಕೂದಲು, ಈಗಂತೂ ತುಂಬಾ ಚಿಕ್ಕದಾಗಿ ಹೋಗ್ಬಿಟ್ಟಿದೆ. ನೋಡಿ, ಕೈಯಲ್ಲಿ ಮುಷ್ಟಿ ಮಾಡಿದ್ರೆ ಎಷ್ಟೊಂದು ಒಂದು ಇಡೀ ಬರುತ್ತೆ, ಅಷ್ಟು ಕೂದಲು ಉದುರುತ್ತೆ ನನಗೆ. ನಾನು ಬಾಚಿದ ಕೂದಲನ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿರ್ತೀನಿ. ಸೊ ಇಲ್ಲಿ ಪಾತ್ರೆರೆಲ್ಲ ಬರ್ತಾರಲ್ಲ, ಸೊ ಅವಾಗ ಏನಾದರೂ ಒಂದು ಐಟಮ್ ತೊಗೊಬೋದು. ನಾವು ದುಡ್ಡು ಕೊಟ್ಟೆ ತೊಗೊಬೇಕು ಅಂತ ಏನಿಲ್ಲ. ಸೊ ಈ ಕೂದಲು ಕೊಟ್ಟು ತೊಗೊಬೋದು. ಕೂದಲು ಕೊಟ್ಟರೆ ಕೂದಲು ಜಾಸ್ತಿ ಉದುರುತ್ತೆ ಅಂತ ಹೇಳ್ತಾರೆ, ಅದು ನಾನು ಅದನ್ನೆಲ್ಲ ನಂಬಲ್ಲ. ಸೊ ಇಲ್ಲಿ ಈ ಡಬ್ಬದಲ್ಲಿ ಹಾಕಿ ಇಡ್ತೀನಿ ನೋಡಿ, ಎಷ್ಟು ಕೂದಲಿದೆ ಇಲ್ಲಿ. ಪ್ರತಿ ಸಲ ಬಾಚಿದ ಕೂದಲನ್ನೆಲ್ಲ ಇದೇ ಡಬ್ಬದಲ್ಲಿ ಹಾಕಿಡ್ತೀನಿ. ಸೊ ಈಗ ಮೊನ್ನೆಗೆ ತಾನೇ ಇದು ಖಾಲಿ ಆಯಿತು. ಇಲ್ಲಿ ಯಾರೋ ಬಂದಿದ್ದರು, ಹಾಗಾಗಿ ಒಂದು ಬಾಕ್ಸ್ ತೊಗೊಂಡೆ. ಸೊ ಇನ್ನೂ ಎತ್ತಿಟ್ಟಿದ್ದೀನಿ. ಇನ್ನೂ ಯಾರಾದರೂ ಬಂದರೆ ನನಗೆ ಇಷ್ಟ ಆಗಿರುವಂಥ ಐಟಮ್ ಏನಾದರೂ ಇದ್ದರೆ ಸೊ ತೊಗೊತೀನಿ. ಇಲ್ಲಿ ಪೂಜೆಗೆ ನಮ್ಮ ಅತ್ತೆಯವರು ಪೂಜೆ ಐಟಮ್ನೆಲ್ಲ ಬೆಳಗ್ತಾ ಇದ್ದಾರೆ. ಸೊ ಎಲ್ಲ ಅಡಿಕೆ ಹಾಕೊತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಹಸುಗಳೆಲ್ಲ ಇದ್ದಾವೆ. ನಿಮಗೆ ತೋರಿಸಿರ್ಲಿಲ್ಲ, ಮೇಕೆ ಮಾತ್ರ ತೋರಿಸಿದ್ದೆ. ಸೊ ಇದೊಂದು ಪುಟ್ಟ ಕರು, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಕರು, ಅದು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಹೀಗೆ ಕಟ್ತೀವಿ ನಾವು. ಚಿಕ್ಕದು ಚಿಕ್ಕದು ಚಿಕ್ಕದು, ಆಮೇಲೆ ಲಾಸ್ಟಲ್ಲಿ ದೊಡ್ಡದು ಕಟ್ಟಿದ್ವಿ. ಆ ರೀತಿ ಕಟ್ಟವ್ರೆ ನಮ್ಮ ಮಾವವರು. ಸೊ ಈ ಮೇಕೆ, ಕರಿ ಮೇಕೆ ಇದೆಯಲ್ಲ, ಅದು ನನ್ನ ಮಗಳು ಹುಟ್ಟೋಕ್ಕೂ 2 ದಿನ ಮುಂಚೆ ಹುಟ್ಟಿರುವಂಥದ್ದು. ನನ್ನ ಮಗಳು 12ನೇ ತಾರೀಕು ಹುಟ್ಟಿದ್ದು, ಈ ಮೇಕೆ 10ನೇ ತಾರೀಕು ಹುಟ್ಟಿದ್ದು. ಸೊ ಎರಡು ಎಣ್ಣೆನೆ. ಸೊ ಈಗ ತಲೆ ಬಚ್ಕೊಂಡು ಬಂದೆ ನಾನು, ಸ್ನಾನ ಕೂಡ ಆಯಿತು.
ಸೊ
ಇದು ಹಾವು ಅಂತ ಅಂದ್ಕೊಂಡೆ ನಾನು. ಸೊ ಇದು ಎರೆಹುಳು ಥರ ಕಾಣಿಸುತ್ತೆ, ಆದರೆ ಎರೆಹುಳು ಅಲ್ಲ, ಇದೇನೋ ಮಣ್ಮುಖ ಅಂತಾರೆ ಇದನ್ನ. ಸೊ ನಾನು ನಮ್ಮ ಅತ್ತೆಯವ್ರನ್ನ ಕರ್ಕೊಂಬಂದು ತೋರಿಸ್ತಾ ಇದ್ದು ಹಾವು ಹಾವು ಮರಿ ಅಂತಂದು. ಸೊ ಅವ್ರು ಹಾವಲ್ಲ ಇದು, ಮಣ್ಮುಖ ಅದು ಅಂತ ಹೇಳ್ತಿದ್ರು. ಸೊ ಅದನ್ನ ಹಾಗೆ ಬಿಡಲಿಲ್ಲ, ನಾವು ದೂರ ತಳ್ಳಿದ್ವಿ, ಸಾಯಿಸಲಿಲ್ಲ, ದೂರ ತಳ್ಳಿದ್ವಿ.
ಇಲ್ಲಿ ಪೂಜೆ.
ಪೂಜೆಗೆಲ್ಲ ನಮ್ಮ ಅತ್ತೆಯವರು ರೆಡಿ ಮಾಡ್ತಾಯಿದ್ದಾರೆ, ಅವರೇ ಮಾಡೋ ಅಂಥದ್ದು ಇದನ್ನೆಲ್ಲ.
ಸೊ ಅವರೇನಾದರೂ ಬ್ಯುಸಿ ಇದ್ದರೆ ಅಥವಾ ಅವ್ರಿಗೇನಾದರೂ ಹುಷಾರಿಲ್ಲ ಅಂತಂದರೆ ನಾನು ಮಾಡ್ತೀನಿ. ಡೆಲಿವರಿ ಆದ ನಂತರ ಅವರೇ ಇದೆಲ್ಲ ಕೆಲಸ ಮಾಡ್ತಾರೆ. ನನ್ನ ಹಸ್ಬೆಂಡು ಹೂವು ಕೊಟ್ಟು ಹೋಗಿದ್ದಾರೆ. ಸೊ ಮೇಲ್ಗಡೆ ಫೋಟೋ ಇರೋದೆಲ್ಲ ನೆಟ್ಕಲ್ಲ, ಹಾಗಾಗಿ ಅವರೇ ಚೇರ್ ಹಾಕ್ಕೊಂಡು ಇಟ್ಕೊಟ್ಟು ಹೋಗ್ತಾರೆ. ಸೊ ಇಲ್ಲಿ ನಮ್ಮ ಅತ್ತೆಯವರೆಲ್ಲ ಫುಲ್ ರೆಡಿ ಮಾಡಿದ್ದಾರೆ. ನಾನೀಗ ದೀಪ ಹಚ್ಚಿದ್ದೀನಿ. ಸೊ ನೋಡಿ, ಈ ರೀತಿ ಹಚ್ಚಿದ್ದೀವಿ ದೀಪನ, ಈ ರೀತಿ ರೆಡಿ ಮಾಡಿದ್ದೀವಿ. ಸೊ ನಮ್ಮದು ಲಕ್ಷ್ಮೀ ರಂಗನಾಥ ಸ್ವಾಮಿ ಇದೆ ಮನೆದೇವರು ನಮ್ಮದು. ಸೊ ಅದು ಫೋಟೋ ಇಟ್ಬಿಟ್ಟು ಈ ರೀತಿ ಪೂಜೆ ಮಾಡಿದ್ದೀವಿ. ವಾರ ವಾರ ಇದೇ ರೀತಿ ಮಾಡೋದು. ಸೊ ಈಗ ಎಲ್ಲ ಕೆಲಸ ಆಗಿತ್ತು, ಪೂಜೆನೂ ಆಗಿತ್ತು. ಹಾಗಾಗಿ TV ನೋಡಿಕೊಂಡು ನಾನು ನಮ್ಮ ಅತ್ತೆಯವರು ಕಡಲೆಕಾಯಿ ತಿಂತಾಯಿದ್ದೀವಿ. ಸೊ ಬಾಣಂತಿಯರಿಗೆ ಹಸಿ ಕಡಲೆಕಾಯಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಮಿಲ್ಕ್ ಸಪ್ಲೈ ಜಾಸ್ತಿ ಆಗುತ್ತಂತೆ. ಸೊ ಹಂಗಾಗಿ ಇವತ್ತು ಯಾರೋ ಬಂದಿದ್ರಂತೆ ಇಲ್ಲೇ ಮಾರೋದಕ್ಕೆ, ಅವ್ರ ಹತ್ರ ತೊಗೊಂಡಿದ್ರು. ಇದಾದ ನಂತರ ನಮ್ಮ ಹಸ್ಬೆಂಡ್ ಅವರು ಬೆಳಂಗ್ಲಕ್ಕೆ ಹೋಗಿ ಬಂದ ನಂತರ ಈ ಥರ ಪ್ಲೇಟು, ಅಂದರೆ ಹೋಟ್ಲಿಗೆ ಯೂಸ್ ಮಾಡ್ತಾರೆ ಇದು, ಫ್ರೈ ಮತ್ತು ಸಾಂಬಾರು ಹಾಕ್ಕೊಡೋದಕ್ಕೆ ಈ ಪ್ಲೇಟ್ ಯೂಸ್ ಮಾಡ್ತಾರೆ. ಸೊ ಈಗ ನಾನು ಅವರು ಕೂತ್ಕೊಂಡು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ಇದ್ರಲ್ಲಿ ಸ್ವಲ್ಪ ವೇಸ್ಟೇಜ್ ಎಲ್ಲ ಇತ್ತು. ಸೊ ಮಣ್ಣು ಕೂಡ ಇತ್ತು ಇದರಲ್ಲಿ. ಸೊ ಎಲ್ಲ ಹುಳಗಳು, ಗೆದ್ದಲುಹುಳಗಳೆಲ್ಲ ಬೀಳ್ತಾಯಿದ್ವು. ಹಂಗಾಗಿ ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀವಿ. ಎಲ್ಲ ಒಂದು ಕವರ್ಗೆ ತುಂಬಿಟ್ಟು ಎತ್ತಿಡ್ತೀವಿ ಇದೆಲ್ಲ. ನಾವೇನಾದರೂ ಮಾಡೋದಾದರೆ ಹೀಗೇನೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಕೆಲಸ ಮಾಡ್ತೀವಿ ಮಾತಾಡಿಕೊಂಡು. ಇಲ್ಲಿ ಸೈಡಲ್ಲಿ ದಿವಾನ್ ಮೇಲೆ ನನ್ನ ಮಗಳು ಕೂಡ ಮಲಗಿಸಿದ್ದೆ. ಸೊ ಅವಳು ಕೂಡ ಮಾತಾಡ್ತಿದ್ಲು, ಅವಳ ಜೊತೆನೂ ಕೂಡ ಮಾತಾಡ್ತಿದ್ದೀನಿ ನಾನು. ಇದು ಸೋಮವಾರದ ಬೆಳಗ್ಗಿನ ವೀಡಿಯೋ. ಸೊ ನಾನಿಲ್ಲಿ ಟಿಫನ್ ಮಾಡ್ತಾಯಿದ್ದೆ, ಅವರು ಪರಂಗಿ ಹಣ್ಣು ಹೆಚ್ಚುತ್ತಾ ಇದ್ದಾರೆ. ಸೊ ಇದು ಕೂಡ RMCನಲ್ಲೇ ತೊಗೊಂಬಂದಿದ್ರು. ಇದು ಕೂಡ ಅವರೇ ಎಲ್ಲ ಸಿಪ್ಪೆನೆಲ್ಲ ಏನು ಬೇರೆ ಮಾಡ್ತಾರಲ್ಲ, ಸೊ ಸಿಪ್ಪೆನೆಲ್ಲ ತೆಗೆದು ಹಣ್ಣು ಕುಯ್ತಾ ಇದ್ದಾರೆ. ಸೊ ಈ ಪರಂಗಿನ ಬೀಜನ ಎಸಿಬೇಡ, ನಾನು ಊಟ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಣ್ಣೇನು ಅಷ್ಟೊಂದು ರುಚಿ ಇರಲಿಲ್ಲ. ಸೊ ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು ಅಂತ ಅನಿಸುತ್ತೆ. ಸೊ ಟೇಸ್ಟು ಸ್ವಲ್ಪ ಪರವಾಗಿಲ್ಲ, ತಿನ್ನೋಂಗಿತ್ತು. ಅದು ಇನ್ನೂ ಟೇಸ್ಟ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಸೊ ಬೀಜನೆಲ್ಲ ಎತ್ತಿಟ್ಟಿದ್ದೀನಿ, ಎಲ್ಲೋ ಹಾಕ್ತಾರಂತೆ ಅವರು.
ನಾನಿಲ್ಲಿ ಸ್ನಾನ ಮಾಡೋದಕ್ಕಿಂತ ಹೋಗಿದ್ದೆ. ಸ್ನಾನ ಎಲ್ಲ ಮುಗ್ದಿತ್ತು. ತಾಳಿ ಸರನ ಹಾಕೋಣ ಅಂತ ಹೋದೆ. ಸೊ ಅದು ಏನಾಗಿತ್ತೋ ಗೊತ್ತಿಲ್ಲ, ಕಿತ್ಕೊಂಡೋಯ್ತು. ಮಾಂಗಲ್ಯ ತಾಳಿನ ಹಾಕಿರ್ತಾರಲ್ಲ, ಸೊ ಅದು ತಂತಿ ಕಟ್ಟಾಗ್ಬಿಟ್ಟಿದೆ.
ಫುಲ್ಲು ಭಯ ಆಯಿತು ನನಗಂತೂ ಅದು ಕಿತ್ತೋಗಿದ ತಕ್ಷಣ. ಸೊ ಇಲ್ಲಿ ಟೀ ಕೂಡ ಇಟ್ಟಿದ್ದೀನಿ.
ಅದನ್ನ ಹಾಕಿಸ್ಬಿಟ್ಟು ತುಂಬ ದಿನ ಏನಾಗಿಲ್ಲ, ವರ್ಷನೂ ಆಗಿಲ್ಲ ಅಂತ ಅನಿಸುತ್ತೆ ಅದನ್ನ ಹಾಕಿಸಿ.
ಸೊ ಈಗ ಇದನ್ನ ಮದುವೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಕಿಸ್ಕೊಂಬಂದು ಕೊಡ್ತೀನಿ ಅಂತ ಹೇಳಿದ್ರು ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿ ಕೇಳಿದ್ದಕ್ಕೆ.
ಸೊ ಇಷ್ಟೆಲ್ಲ ಇದು ಕಿತ್ಕೊಂಡೋಗಿದೆ. ಹೆಂಗೋ ಎಲ್ಲ ಮಣಿನೂ ಸಿಕ್ತು.
ಸೊ ಈ ರೀತಿ ಇದು
3 ಮಣಿ ಇದೆ. ಸೊ ಈ ರೀತಿ ಪೈಪ್ ಕೂಡ ಹಾಕಿದ್ರು, ಏಕೆ ಕಿತ್ತೋಯ್ತು ಅಂತ ಗೊತ್ತಿಲ್ಲ. ಸೊ ಇದನ್ನ ಸವಿಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಪೈಪ್ ಹಾಕ್ಕೊಡ್ತಾರೆ. ಹಂಗಾದ್ರೂ ನಂದು ಕಿತ್ಕೊಂಡೋಗಿದೆ. ಸೊ ಇಲ್ಲಿ ಹಾಲು ಕೂಡ ಉಕ್ತಾ ಇದೆ. ನನ್ನ ಹಸ್ಬೆಂಡು ಮಿಷಿನ್ಗೆ ರಾಗಿ ಹಾಕಿಸ್ಕೊಂಬರೋಕೆ ಹೋಗಿದ್ರು. ಸೊ ಅಲ್ಲಿಂದ ಬಂದ ನಂತರ ಮದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹಾಕಿಸ್ಕೊಂಬಂದು ಬರ್ತಾರೆ. ಸೊ ಇಲ್ಲಿ ಕಾಫಿ ಕೂಡ ರೆಡಿ ಆಯಿತು. ಈಗ ಹೋಗಿ ಕಾಫಿ ಕುಡಿಬೇಕು. ಯಾರೆಲ್ಲ ಜಾಸ್ತಿ ಕಾಫಿ ಕುಡಿತೀರೋ ಸೊ ಕಾಮೆಂಟ್ ಮಾಡಿ, ನನಗೆ ಕೂಡ ಗೊತ್ತಾಗಲಿ. ಸೊ ನಾನು ಈಗೇನೆ ಇಷ್ಟೋ ದೊಡ್ಡ ಲೋಟದಲ್ಲಿ ಫುಲ್ಲು ತುಂಬ್ಕೊಂಡು ಕುಡಿತೀನಿ. ನಂಗೆ ಹೀಗೆ ಇಷ್ಟ, ಕಾಫಿ ಕುಡಿಬೇಕು ಅಂತಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಕಾಫಿ ಕುಡಿತೀನಿ. ಇಲ್ಲಿ ಕಾಫಿ ಕೂಡ ರೆಡಿ ಆಯಿತು. ಇಲ್ಲಿ ಪಕ್ಕದಲ್ಲಿ ನಾನು ಬಿಸಿನೀರಿಗೆ ಇಟ್ಟಿದ್ದೀನಿ, ಮತ್ತು ಸಾಂಬಾರು ಕೂಡ ರೆಡಿಯಾಗಿದೆ. ಇಲ್ಲಿ ಟೀ ಕೂಡ ರೆಡಿ ಆಗ್ತಾಯಿದೆ ಈಗ. ಸೊ ಟೀ ಇದು ನನ್ನ ಹಸ್ಬೆಂಡು ಮತ್ತು ಮಾವ ಕುಡಿತಾರೆ. ನಮ್ಮ ಅತ್ತೆಯವರು ಶುಗರ್ ಇರೋದ್ರಿಂದ ಅವರು ಕುಡಿಯಲ್ಲ. ಸೊ ಟೀ ಕಾಫಿ ಏನೂ ಕುಡಿಯಲ್ಲ ಅವ್ರೀಗ. 2 ವರ್ಷ 1.5 ವರ್ಷ ಆಯಿತು ಅನಿಸುತ್ತೆ ಅವರು ಟೀ ಕಾಫಿ ಎಲ್ಲ ಬಿಟ್ಟು. ಸೊ ನನ್ನ ಹಸ್ಬೆಂಡ್ ಇವತ್ತು ಇದಕ್ಕೆ ಹೋಗಿದ್ದರು, ಅವರು ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದರು, ರಸ್ಕ್ ತೊಗೊಂಬಂದಿದ್ರು. ಸೊ ನನಗೆ ರಸ್ಕು ಕಾಫಿಗೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಸೊ ರಸ್ಕ್ನ ಹಾಗೆ ತಿನ್ನೋಕ್ಕೆ ಇಷ್ಟ ನನಗೆ, ಕಾಫಿಲೆಲ್ಲ ಜಾಸ್ತಿ ಸಿಹಿ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಒಂದೇ ತಿನ್ನುವಂಥದ್ದು. ಕೆಲವು ಟೈಮ್ ಅದು ಕೂಡ ತಿನ್ನಲ್ಲ. ಬೇಕು ಹೊಟ್ಟೆ ಹಸ್ದಿದ್ರೆ ಬೇಕು ಅಂತ ಅನಿಸಿದ್ರೆ ಮಾತ್ರ ಒಂದು ರಸ್ಕ್ನ ತಿಂತೀನಿ, ಇಲ್ಲ ಅಂತಂದರೆ ತಿನ್ನೋದಕ್ಕೆ ಹೋಗಲ್ಲ ನಾನು. ಸೊ ಇತ್ತೀಚೆಗೆ ನನಗೆ ರಸ್ಕು ಇದೆಲ್ಲ ಇಷ್ಟ ಆಗಲ್ಲ, ಬನ್ನಿದ್ರೆ ಮಾತ್ರ ತಿಂತೀನಿ. ಬನ್ನು ನಂಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಕತ್ತು ಖಾಲಿ ಖಾಲಿ ಇರೋದ್ರಿಂದ ನನಗೊಂಥರ ನೋಡೋದಕ್ಕೆ ಬೇಜಾರಾಗ್ತಿದೆ ನನಗೆ, ಅಷ್ಟು ಹಿಂಸೆ ಅಂತ ಅನ್ನಿಸ್ತಿದೆ ನನಗೆ. ಫುಲ್ಲು ಖಾಲಿ ಖಾಲಿ ಇದೆ, ಹಂಗಾಗಿ ಫುಲ್ಲು ಹಿಂಸೆ ಅನ್ನೋ ಫೀಲ್ ಆಗ್ತಿದೆ ನನಗೆ. ಅದು ಎಷ್ಟೊತ್ತಿಗೆ ಹಾಕಿಸ್ಕೊಂಬಂದು ಕೊಡ್ತಾರೋ ಅನ್ನಂಗಾಗಿದೆ. ಇಷ್ಟೆಲ್ಲ ಆದ ನಂತರ ಮೊನ್ನೆ ಎಲೆಕೋಸು ತಗೊಂಬಂದಿದ್ರಲ್ಲ, ಸೊ ಅದರಿಂದ ಗೋಬಿ ಮಾಡೋಣ ಅಂತ ಗೋಬಿ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಆಗಿದ್ದಿದ್ರಲ್ಲಿ.
ಒಂದು ಸೈಡ್ದು ಬೇಯೋದಕ್ಕೆ ಹಾಕಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ನಾನು ಅನ್ನ ಕೂಡ ಮಾಡ್ತಾಯಿದ್ದೀನಿ. ನನಗಂತೂ ಗೋಬಿ ತಿನ್ನಬೇಕು ಅಂತ ತುಂಬ ದಿನದಿಂದ ಬಯಕೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಅನ್ನಿಸ್ಬಿಟ್ಟಿತ್ತು. ತುಂಬ ದಿನವೇ ಆಗೋಯಿತು ನಾನು ಗೋಬಿ ತಿಂದು. ನಮ್ಮ ಮನೆಯಲ್ಲಿ ಹೀಗೇ ಗೋಬಿ ಬೇಕು ಅಂತಂದರೆ ಮನೆಯಲ್ಲೇ ಮಾಡಿಕೊಡ್ತಾರೆ. ಇದು ನನಗೆ ಇದೆಲ್ಲ ಬರೋಲ್ಲ ಮಾಡೋದಕ್ಕೆ. ನನ್ನ ಹಸ್ಬೆಂಡು ಮುಂಚೆ ಹೋಟ್ಲ್ ಇಟ್ಟಿದ್ರಂತೆ, ಗೋಬಿ ಪಾನಿಪುರಿ ಇದೆಲ್ಲ ಮಾಡ್ತಿದ್ರಂತೆ. ಸೊ ಅವರು ಇದೆಲ್ಲ ಕಲಿಸ್ಕೊಟ್ರು. ಸೊ ಹಾಗಾಗಿ ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಸೊ ಎಣ್ಣೆಲಿ ಕರಿದಾದ ನಂತರ ಅವರು ಒಂದೊಂದಾಗಿ ಹೇಳ್ಕೊಡ್ತಾರೆ ಯಾವ ರೀತಿ ಮಾಡೋದು ಅಂತ. ಸೊ ಅದನ್ನೆಲ್ಲ ನಾನು ಮಾಡ್ತೀನಿ. ಸೊ ಇಲ್ಲಿ ಬಂದು ಅವರು ಹೋಗಿದ್ದರು, ಹೋಗಿ ಇದನ್ನ ಹಾಕಿಸ್ಕೊಂಡು ಬಂದಿದ್ದಾರೆ. ಈ ರೀತಿ ಹಾಕ್ಕೊಟ್ಟಿದ್ದಾರೆ ತಾಳಿನ. ಇದು ಆಲ್ಮೋಸ್ಟ್ ಬೇಯ್ತಾ ಇತ್ತು. ಸೊ ಅವರು ಬೆಂದಿದೆಯೋ ಇಲ್ವೋ ಅಂತ ನಾನು ಚೆಕ್ ಮಾಡೋದಕ್ಕೆ. ಸೊ ಇನ್ನೊಂದು ಪ್ಲೇಟಿಗೆ ಎತ್ತಿಡು, ಆಮೇಲೆ ಇನ್ನೊಂದು ಸಲ ಎಣ್ಣೆಯಲ್ಲಿ ಕರಿವಂತೆ. ಒಂದೇ ಸಲ ನಾವು ಜಾಸ್ತಿ ಅಂದರೆ ಪೂರ್ತಿಯಾಗಿ ಕರಿತೀವಿ ಅಂತಂದರೆ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಅರ್ಧ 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 ಬೇಯಿಸ್ಕೊಂಡ್ರೆ ಎಣ್ಣೆ ಅಷ್ಟೊಂದು ಹಿಡಿಯಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಸೈಡ್ದು ಎತ್ತಿಟ್ಟಿದ್ದೀನಿ. ಈಗ ಮತ್ತೆ ಹಾಕ್ತಾಯಿದ್ದೀನಿ. ನಾವು ಗೋಬಿ ಹಾಕುವಾಗ ನೀರನ್ನ ಹೆಚ್ಕೊಂಡು ಹಾಕೋದ್ರಿಂದ ಬೇಗ ಬೇಗ ಹಾಕ್ಬೋದು. ಸೊ ಇದಕ್ಕೇನಿಲ್ಲ, ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಉಪ್ಪು, ಖಾರದ ಪುಡಿ ಇಷ್ಟೇ ಹಾಕಿರೋವಂಥದ್ದು. ಸ್ವಲ್ಪ ಕರಿಬೇವು ಕೂಡ ಇತ್ತು, ಅದನ್ನು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ಹಾಕಿದ್ದೀನಿ. ಸೊ ಇದು ಫಸ್ಟ್ನೇ ಸಲ ಎತ್ತಿರೋವಂಥದ್ದು. ಸೊ ಗೋಬಿ ತಿನ್ನೋದಕ್ಕಿಂತ ಈ ಥರದ್ದೇನೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ನನಗೆ. ಇದು ಕೂಡ ಚೆನ್ನಾಗೇ ಇರುತ್ತೆ ತಿನ್ನೋಕ್ಕೆ. ಅಂದರೆ ಫುಲ್ ಬೇಯಬೇಕು, ಬೆಂದಮೇಲೆ ಒಂದು ಸಲ ಟ್ರೈ ಮಾಡಿ ಮನೇಲಿ ಯಾರಾದರೂ ಮಾಡ್ಕೊಂಡು ತಿನ್ನೋದಾದರೆ. ಗೋಬಿ ಮಾಡೋದಕ್ಕೂ ಮುಂಚೆ ಈಗ ಅರ್ಧಂಬರ್ಧ ಬೆಂದು ಮಾಡ್ತೀವಲ್ಲ, ಸೊ ಇದು ಹೂಕೋಸಿಂದು ಇದು ತುಂಬಾ ಚೆನ್ನಾಗಿರುತ್ತೆ ನನಗೆ. ನಾನು ಗೋಬಿ ಮಾಡಿದಾಗಲೆಲ್ಲ ಇದು ಕೂಡ ಅರ್ಧ ಇದನ್ನೇ ತಿಂದ್ಬಿಟ್ಟು ಖಾಲಿ ಮಾಡಿರ್ತೀನಿ ನಾನು. ಸೊ ಇದು ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ಅವ್ರನ್ನ ಕೇಳ್ತಾ ಇದ್ದೀನಿ ಬಾ ಮಾಡು ಅಂತ. ಸೊ ಅವ್ರು ನನಗೆ ಹೇಳಿದ್ರು ನಾನೇ ಮಾಡಿ ನೀನು ಮಾಡು ಅಂತ. ಹಾಗಾಗಿ ಈಗ ಫಸ್ಟು ಎಣ್ಣೆ ಬಿಟ್ಟು ಆನಂತರ ಈರುಳ್ಳಿ ಹಾಕಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ಅದಕ್ಕಾಗಿ ನಾವು ಸ್ವಲ್ಪ ಫ್ರೈ ಮಾಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದೆ, ಸ್ವಲ್ಪ ಗರಂ ಮಸಾಲ, ಅದಾದ ನಂತರ ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸ್ಬೇಕಾಗುತ್ತೆ. ನನಗಂತೂ ತುಂಬ ಸ್ವೆಟ್ ಆಗುತ್ತೆ, ಹೇಳ್ತಿರ್ತೀನಿ ನಾನು ಅವಾಗವಾಗ. ಅಡುಗೆ ಮನೆಗೆ ಬಂದರೆ ನನಗೆ ತುಂಬಾ ಸ್ವೆಟ್ ಆಗ್ತಾಯಿರುತ್ತೆ. ಸೊ ಇಲ್ಲಿ ಗೋಬಿ ಮಸಾಲ ಬೇಯ್ತಾ ಇದೆ. ಇಲ್ಲಿಗೆ ಅರ್ಧ ಬರ್ಧ ಗೋಬಿ ಕೂಡ ರೆಡಿಯಾಗಿದೆ. ಎಲ್ಲ ಟಿವಿ ನೋಡ್ತಾ ಇದ್ದಾರೆ. ನನ್ನ ಮಗಳು ಕೂಡ ಎದ್ದಿದ್ಲು, ಅವಳನ್ನು ಕೂಡ ಆಟ ಆಡಿಸ್ಕೊಂಡು ಟಿವಿ ನೋಡ್ತಾ ಇದ್ದಾರೆ.
ಸೊ ಈ ರೀತಿ ಆಗಿದೆ ಮಸಾಲ. ಇದಕ್ಕೆ ಸ್ವಲ್ಪ ನೀರು ಬಿಡಬೇಕಂತ.
ಅದು ಇನ್ನೊಂಚೂರು ಗೊಜ್ಜಾಗ್ಲಿ ಕಣೆ, ನೀರು ಥರ ಮಾಡು, ಚೂರು ನೀರು ಹಾಕು.
ನೀರು ಹಾಕ್ಲಾ?
ಹ್ಞೂ. ಹಾಂ, ಬಿಡಿ, ಪರವಾಗಿಲ್ಲ.
ಸಾಕಾ?
ಟೊಮಾಟೊ ಸಾಸ್ ಎಲ್ಲ ಹಾಕು.
ಟೊಮೆಟೊ ಸಾಸು, ಸೋಯಾ ಸಾಸು ಎರಡೇ ಇರೋದು.
ಹ್ಞೂ, ಎರಡೇ ಹಾಕು. ಸ್ವಲ್ಪ ಸ್ವಲ್ಪ ಸೋಯಾ ಸ್ವಲ್ಪ ಹಾಕು, ಟೊಮಾಟೊ ಸಾಸ್.
ಅದಾದ ನಂತರ ನಾನು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಿದ್ದೀನಿ. ಮನೇಲಿ ಇದ್ದಿದ್ದು ಇಷ್ಟೇ, ಸೊ ಹಂಗಾಗಿ ಅಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊ ಕೂಡ ಹಾಕಿದ್ನಲ್ಲ, ಹಾಗಾಗಿ ಟೊಮೆಟೊ ಸಾಸ್ ಸ್ವಲ್ಪನೇ ಹಾಕ್ತೀನಿ ನಾನು. ನೀವು ಹೊರ್ಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಅಲ್ಲಿ ಅಂತಂದರೆ ಟೇಸ್ಟಿಂಗು ಏನೋ ಬಳಸ್ತಾರೆ ಅವರು, ಕೆಮಿಕಲ್ಲು ಮತ್ತು ಕಲರ್ಸ್ ಅಂತೆ ಇದೆಲ್ಲ ಬಳಸ್ತಾರೆ. ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಸಾಸ್ ಹಾಕಿದ್ದಾದಮೇಲೆ ಸೋಯಾ ಸಾಸ್ ಕೂಡ ಹಾಕ್ತೆ ನಾನು. ಇದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಇಷ್ಟೇ ಹಾಕಿರೋವಂಥದ್ದು ತರಕಾರಿನ. ಇದ್ದರೆ ನೀವು ಬೇಕಾದರೆ ಕ್ಯಾರೆಟ್ ಕೂಡ ಹಾಕ್ಕೊಬೋದು. ಸೊ ಅವ್ರು ಬಂದು ನೋಡ್ತಾ ಇದ್ದಾರೆ ಈಗ ಯಾವ ರೀತಿ ಆಗಿದೆ ಅಂತ. ಇದಕ್ಕೆ ಸ್ವಲ್ಪ ನೀರು ಕೂಡ ಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಬಿಟ್ಟೆ ನಾನು. ಸೊ ಇದು ಜಾಸ್ತಿ ಗೊಜ್ಜು ಥರ ಆದರೆ ಗೋಬಿಗೆಲ್ಲ ನೀರು ಹೀರ್ಕೊಳುತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಆವಾಗ ತಿನ್ನೋದಕ್ಕೆ. ಇಲ್ಲಿ ಗೋಬಿ ಮಸಾಲ ಎಲ್ಲ ರೆಡಿ ಆಯಿತು. ಸೊ ಗೋಬಿನೂ ಎಲ್ಲ ಹಾಕಿ ಮುಚ್ಚಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು, ಹಂಗಾಗಿ ಬಿಟ್ಟಿದ್ದೀನಿ. ಸ್ವಲ್ಪ ಗೋಬಿ ಕೂಡ ನೀರೆಲ್ಲ ಹೀರ್ಕೊಬೇಕಲ್ಲ, ಆವಾಗ ಮಸಾಲೆ ಎಲ್ಲ ಹೀರ್ಕೊಂಡ್ಮೇಲೆ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ರೆಡಿಯಾಗಿದೆ ಗೋಬಿ. ಹೊರ್ಗಡೆ ತಿಂದಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಹೊರ್ಗಡೆ ತಿಂತಿದ್ದೀವಿ ಅನ್ನೋ ಫೀಲೇ ಆಗುತ್ತೆ. ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ ಅವ್ರು ಚೆನ್ನಾಗಿ ಮಾಡ್ತಾರೆ. ಸೊ ಮುಂಚೆ ಹೋಟ್ಲ್ ಇಟ್ಟಿದ್ದಾರಂತೆ, ಹಾಗಾಗಿ ಇದೆಲ್ಲ ಕಲ್ತಿದ್ದಾರೆ ಅವರು. ಸೊ ಇಲ್ಲಿ ಈಗ ಎಲ್ಲರಿಗೂ ಹಾಕ್ಕೊಡ್ಬೇಕು. ಸೊ ಈಗ ನಾವು 5 ಜನ ಇದ್ದೀವಿ, ಹಾಗಾಗಿ 5 ಪ್ಲೇಟ್ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಈಗ ಎಲ್ರಿಗೂ ಹಾಕ್ಕೊಡ್ತಾ ಇದ್ದೀನಿ. ಸೊ ಇದು ಲಾಸ್ಟ್ನೇದು ನಂದು. ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹೊರಗಡೆ ತಿಂದಷ್ಟು ಫೀಲ್ ಆಗಲಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಸ್ವಲ್ಪ ನಾನು ಜಾಸ್ತಿ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಈ ತೊಗೊಂಡಿದ್ದೀನಿ ಗೋಬಿನ.
ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಯಾಕಂತಂದರೆ ನೀವು ಲೈಕು, ಶೇರು, ಕಮೆಂಟ್ ಮಾಡೋದ್ರಿಂದ ನನ್ನ ವೀಡಿಯೋ ಬೇರೆಯವ್ರಿಗೆ ಕೂಡ ಹೋಗಿ ಬೇರೆಯವ್ರು ಕೂಡ ನನ್ನ ವೀಡಿಯೋಸ್ನ ನೋಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮಿಂದ ನನಗೂ ಕೂಡ ಎಲ್ಪ್ ಆಗುತ್ತೆ. ನಾಳೆ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. So bye bye, take care. ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ.